ಏನೇ ಬರಲಿ.
Welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅನ್ಕೋತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ವಿಡಿಯೋನ ನಾನು ಟೈಮ್ ಆಲ್ರೆಡಿ ಏಳುವರೆ ಆಗೈತಿ. ಆ ವಿಡಿಯೋ ಈಗ ಸ್ಟಾರ್ಟ್ ಮಾಡತ್ತೀನಿ. ಮತ್ತು ಸ್ವಲ್ಪ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಮಾರ್ನಿಂಗಿಂದ ನಾನು ಮನೆಯೊಳಗೆ ಇದ್ದಿದ್ದಿಲ್ಲ. ಮನೆ ಒಳಗೆ ಮೀನ್ಸ್ ನಮ್ಮ ಮಮ್ಮಿ ಮನೆಗೆ ಹೋಗಿದ್ದೆ. ಅಂದ್ರೆ ನನ್ನ ಮಗ ಹೇಳಿದ್ನಲ್ಲ ನನ್ನ ಲಾಸ್ಟ್ ವಿಡಿಯೋದಾಗ, ನನ್ನ ಮಗ ಭಾಳ ಅಂದ್ರೆ ಭಾಳ ಕೆಟ್ಟ ಕಿರಿಕಿರಿ ಕೊಡಾತನ. ಮನ್ಯಾಗ ಕುಂದ್ರಸ್ಕೊಡಾತಿಲ್ಲ. ಸ್ಕೂಲಿಗೆ ಹೋದ್ರಷ್ಟು, ಅಂಗನವಾಡಿಗೆ ಹೋದ್ರೆ ಸ್ವಲ್ಪ ಸೈಲೆಂಟಾಗಿ ಕುಂದಿರ್ತಾನ. ಮನೆಗೆ ಬಂದುಬಿಟ್ರೆ ಅದ ರಾಮಾಯಣ. ನನಗಂತೂ ತಲೆ ಒಡ್ಕೊಂಡು ಒಡ್ಕೊಂಡು ನಾನು ಎಷ್ಟು ಸಣ್ಣ ಆಗಿಬಿಟ್ಟೆ ನೋಡಿರಿ. ಇವೆಲ್ಲ ಡ್ರೆಸ್ಸಸ್ ನನಗೆ ಹಳೇ ಡ್ರೆಸ್ಸಸ್. ಅಂದ್ರೆ ನಾನು ಸೆಕೆಂಡ್ ಪ್ರೆಗ್ನೆನ್ಸಿ ಕನ್ಸೀವ್ ಆಗೋಕ್ಕಿಂತ ಮುಂಚೆಕಿನ ಡ್ರೆಸ್ಸಸ್. ಅವಾಗಿನ ಡ್ರೆಸ್ ತಳ್ಳಗಿದ್ವು, ಅಂದ್ರೆ ನಾ ತಳ್ಳಗಿದ್ದೆ ಅವಾಗ ಬರ್ತಿದ್ವು. ನಡಕ್ಕೆ ನಾನೇನು ಪ್ರೆಗ್ನೆನ್ಸಿ ಆದಮೇಲೆ ನನಗೆ ಮತ್ತೆ ವಾಪಸ್ ಡ್ರೆಸ್ ಬರಾತಿದ್ದಿಲ್ಲ, ಫುಲ್ ಫಿಟ್ ಫಿಟ್ ಅನ್ಸಾತಿದ್ವು. ಇವಾಗ ನೋಡಿರಿ ಮತ್ತೆ ತಳ್ಳಗಾಗ್ಬಿಟ್ಟೇನಿ. ಯಾಕಂತಂದ್ರೆ ಮನೇನ ಮ್ಯಾನೇಜ್ ಮಾಡೋದು ಮತ್ತು ಇಬ್ಬರು ಮಕ್ಕಳನ್ನ ನೋಡ್ಕೊಳ್ಳೋದು, ಮನ್ಯಾಗಿನ ಕೆಲಸ ಮಾಡೋದು. ನಮ್ಮ ಮನ್ಯಾಗ ಇದ್ರೆ ಯಾವ ವೆಯ್ಟ್ ಲಾಸು ಮಾಡೋದು ಬೇಡ, ಯಾವ ಯೋಗ ಮಾಡೋದು ಬೇಡ, ಏನು ಕೆಲಸ ಏನದು ವರ್ಕೌಟ್ ಮಾಡೋದು ಬೇಡ, ಹಂಗೆ ಇಳ್ದು ಹೋಗ್ಬಿಡ್ತೀನಿ ನಾನು. ಅಷ್ಟು ಸಣ್ಣಾಗೀನಿ, ಏನೇನೂ ಮಾಡಿಲ್ಲ ನೋಡಿರಿ, ಅಂದರೂ ಸಣ್ಣಾಗೀನಿ. ಸೊ ಹಂಗೆ ನನ್ನ ಗತಿನ ಭಾಳ ಜನ ಹಿಂಗೆ ಸಣ್ಣಗಾಗಿರ್ತಾರೆ. ಸೊ ಯಾಕಂದ್ರೆ ಮಕ್ಕಳದ್ದು ಟೆನ್ಷನಿಂದನ ಅರ್ಧ ಸ್ವರ್ಗ ಹೋಗ್ಬಿಟ್ಟಿರ್ತಾರೆ. ನನಗೆಲ್ಲರೂ ಅನ್ನತ್ತಿದ್ರು ಎರಡನೇ ಪ್ರೆಗ್ನೆನ್ಸಿ ಆದಮೇಲೆ ಎಷ್ಟು ದಪ್ಪಾಗಿ ಎಷ್ಟು ದಪ್ಪಾಗಿ ಅಂತ ಎಲ್ಲರೂ ಅಂತಿದ್ರು. ಇವಾಗ ನೋಡ್ರಿ ಮತ್ತು ಎಷ್ಟು ತೆಳ್ಳಗಾಗಿ ಎಷ್ಟು ತೆಳ್ಳಗಾಗಿ ಅನ್ನತ್ತಾರ. ಮಾತಾಡತ್ತೀನಿ, ನನ್ನ ಮಗಂದು ಅವಾಜ್ ನಿಮಗೆ ಕೇಳಿಸ್ತಿರ್ಬೋದು. ಅಷ್ಟು ಕಿರಿಕಿರಿ ಕೊಡ್ತಾನ ಅವನು. ನಿಜವಾಗ್ಲೂ ನನ್ನ ಮೈಂಡು ನಂದು ಕಂಟ್ರೋಲ್ ಒಳಗೆ ಇಲ್ಲ. ಅಷ್ಟು ನಂಗೆ ಸಿಟ್ಟು ಬರ್ತೈತಿ, ಹೊಡಿಬಾರ್ದು ಅನ್ಕೋತೀನಿ, ಆದ್ರೆ ಅವ್ನು ಹೊಡಿಯೋ ಥರ ಮಾಡಿಬಿಡ್ತಾನೆ. ಸೊ ಹಿಂಗೆ ಆಗತೈತಿ ನೋಡಿರಿ. ಅದಕ್ಕೆ ಇವತ್ತು ಗುರುವಾರ ಇತ್ತಲ್ಲ, ಗುರುವಾರ ಕಿರಿಕಿರಿ ಚೀಟಿ ಅಂತ ಕಟ್ತಾರೆ ನಮ್ಮೂರು ಸೈಡ್. ಅದನ್ನ ಕಟ್ಟಿಸ್ಕೊಂಬರಕಂತ ಹೋಗಿದ್ದೆ, ಅವರು ಇರಲಿಲ್ಲ. ಸಂಡೇ ಬರ್ತಾರಂತವ್ರು. ಮತ್ತು ಅಲ್ಲಿಂದ ವಾಪಸ್ ಬಂದೆ. ನಮ್ಮ ಮಮ್ಮಿ ಮನೆಗೆ ಹೋಗಿದ್ದೆ. ನಮ್ಮ ಮಮ್ಮಿ ಮನೆಯೊಳಗೆ ಬೆಳಗ್ಗೆಯಿಂದನ ಸಾಯಂಕಾಲ ಮಟ್ಟ ಕುಂತ್ಕೊಂಡು ಸಾಯಂಕಾಲ ನಾಲ್ಕು ಗಂಟೆಗೆ ಅಲ್ಲಿ ಹೋಗಿದ್ದೆ. ನಾಲ್ಕು ಗಂಟೆಗೆ ಅವ್ರು ಇರಲಿಲ್ಲ. ವಾಪಸ್ ಮನೆಗೆ ಬರೋ ಮಟ್ಟ ಅಂದರೆ ಇಷ್ಟೊತ್ತಾಯ್ತು ನೋಡಿರಿ. ಅಡುಗೆ ಮಾಡಬೇಕು, ಚಪಾತಿ ಹಿಟ್ಟು ಕಲಸಿಟ್ಟು ಬಂದೀನಿ, ಚಪಾತಿ ಮಾಡಬೇಕು. ಸಿಂಪಲಾಗಿ ಎಗ್ ಬುರ್ಜ್ ಮಾಡಿಬಿಡ್ತೀನಿ, ಮತ್ತೇನು ಮಾಡೋಂಗಿಲ್ಲ. ಸೊ ಹಿಂಗೆ ಇಷ್ಟ ಆಯ್ತು ನೋಡಿರಿ ಇವತ್ತಿನ ಕತೆ. ಅದಕ್ಕೆ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡಾತೀನಿ. ನಾನೇನಂದ್ರೆ ವಿಡಿಯೋ ಡೈಲಿ ಹಾಕ್ಬೇಕು, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಬೇಕಂತ ಅನ್ಕೋತೀನಿ. ಬಟ್ ಹಿಂಗೆ ನಡು ನಡುವೆ ಏನಾದರೂ ಬಂದುಬಿಡ್ತಾವಲ್ಲ, ಅವಾಗ ಮಿಸ್ ಆಗಿಬಿಡ್ತೈತೆ ನೋಡಿರಿ. ಸೊ ನಡ್ ನಡುವೆ ಹಿಂಗೆ ಏನಾದರೂ ಬಂದಾಗ ಮಿಸ್ ಆಗಿಬಿಡ್ತೈತಿ. ಇಲ್ಲಿ ಬಂದ ನೋಡ್ರಿ ಉಡಾಳ. ಏ ಬಾ ಉಡಾಳ, ನಿನ್ನ ಮುಖ ತೋರ್ಸ್ ಬಾ ಸ್ವಲ್ಪ ಇಲ್ಲಿ.
ಅಲ್ಲ.
ತೋರ್ಸ್ ಬಾ. ಏನು ಬೇಕೀಗ ನಿಂಗೆ? ಏನು ಮಾಡ್ತೀಯ ಅದನ್ನು?
ಇದು ಬೇಕು.
ನೀ ಚಪಾತಿ ಮಾಡಕ್ಕೆ ಹುಡುಗೇನ?
ಇಲ್ಲ, ಬೇಕು.
ಹುಡುಗೆ ನೀ? ಬಂದ ನೋಡ್ರಿ, ಬರೀ ಹಿಟ್ಟು ತೊಗೊಂತಾರಂತ. ಏಯ್ ಹಿಟ್ಟು ಏನು ಮಾಡ್ತೀಯ ಅದನ್ನ?
ಅಲ್ಲ.
ತಗೋ ತಗೋ ನಡಿ, ನಿಂಗೆ ಕೊಡಲ್ಲ.
ಸೊ ಇವಾಗ ಚಪಾತಿ ಮಾಡತ್ತೀನಿ, ಎಗ್ ಬುರ್ಜ್ ಮಾಡಬೇಕು, ಚಪಾತಿ ಮಾಡಬೇಕು. ಅನ್ನ ಸಾಂಬಾರು ಅಂತೂ ಐತಿ, ಅನ್ನ ಸಾಂಬಾರು ಮಾಡಂಗಿಲ್ಲ. ನಾವು ಇರೋರೇ ಮೂರು ಜನ, ಮೂರು ಜನಕ್ಕೆ ಮತ್ತು ರೈಸ್ ಇಟ್ಬಿಟ್ಟೆ ಅಂದ್ರೆ ಉಳಿದು ಬಿಡ್ತೈತಿ. ಸೊ ಅದಕ್ಕೆ ಇವಾಗ ಮತ್ತೆ ಸಂಡೇ ಹೋಗ್ಬೇಕು. ಬಟ್ ಸಂಡೇ ನಾನು ಹೋಗಲ್ಲ, ನಮ್ಮ ಮನೆಯವ್ರಿಗೆ ಕಳಿಸ್ಬಿಡ್ತೀನಿ. ಯಾಕಂದ್ರೆ ನನಗೂ ಇಬ್ಬರನ್ನೂ ಕಟ್ಕೊಂಡು ಆಟೋದಾಗ ಹೋಗಿ ಆಟೋದಾಗ ಬರೋಕ್ಕಾಗಲ್ಲ. ಏ ಬಾಯ್ ಮಾಡಕ್ಕೆ ಹೋಗ್ಬೇಡ್ರಿ, ಇಷ್ಟ ಬಾಯ್ ಮಾಡ್ತಾರೆ ನೋಡಿರಿ. ವಿಡಿಯೋಸ್ ಮಾಡ್ಬೇಕಂದ್ರೆ ಸಾಕು ಬಾಯ್ ಮಾಡಕ್ಕೆ ಬಿಡ್ತಾರೆ. ನಡು ನಡುವೆ ನಾನು ಹಿಂಗೆ ಮಾತಾಡ್ತಿರ್ತೀನಿ. ಸೊ ನೀವೇನಪ್ಪ ಈ ಫ್ಲೋರ್ ಮೇಲೆ ಇಲ್ಲೇ ಉಜ್ಜಕತ್ತ ಅನ್ಕೋಬೇಡ್ರಿ, ಇದನ್ನು ಕ್ಲೀನಾಗಿ ಒರೆಸೀನಿ. ಅಂದರೆ ನೀರು ಹಾಕಿ ಒಂದು ಸತಿ ಕ್ಲೀನ್ ಮಾಡಿರ್ತೀನಿ, ಆಮೇಲೆನ ನಾವು ಹಂಗೆ ಮಾಡ್ತೀವಿ. ಯಾಕಂದ್ರೆ ಯಾಕಂದ್ರೆ ಊಟ ಮಾಡೋದೆಲ್ಲ ಕ್ಲೀನಾಗಿರಬೇಕು. ಸೊ ಅದಕ್ಕೆ ಅದ ಫ್ರೆಂಡ್ಸ್ ಹೇಳಿದ್ನಲ್ಲ, ಡೈಲಿ ವಿಡಿಯೋ ಹಾಕ್ಬೇಕು ಅನ್ಕೋತೀನಿ. ಈ ರೀತಿ ಒಂದೇನಾದ್ರು ಕೆಲಸ ಬಂದುಬಿಡ್ತಾವೆ, ಅವತ್ತು ವಿಡಿಯೋ ಫ್ಲಾಪ್ ಆಗಿಬಿಡ್ತೈತೆ ನಂದು. ಸೊ ಅದಕ್ಕೆ ಬಿಡಾಕೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಬರ್ರಿ ನೈಟ್ವರೆಗೂ ಏನೇನು ಆಗ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ನಮ್ಮ ಅತ್ತೆನೂ ಸ್ವಲ್ಪ ಅಲ್ಲಿ ಬಟ್ಟೆ ತರಕ್ಕೆ ಹೋಗಿದ್ರು, ನಮಗೂ ಒಂದೊಂದು ಟಾಪ್ ಕೊಡಿಸಿದ್ರು. ಆ ಟಾಪ್ನ ತೋರಿಸ್ಬೇಕು ಅಂದ್ಕೊಂಡೆ, ಮರೆತುಬಿಟ್ಟೆ ನಾನು. ನಾನು ಇವಾಗ ಚಪಾತಿ ಮಾಡಾತಿದ್ದೆ, ನನ್ನ ಮಕ್ಕಳು ಆಟ ಆಡತ್ತಿದ್ರು ಇಬ್ಬರೂ, ಅಣ್ಣ ತಂಗಿ. ನನ್ನ ಮಗನ ಸಂಬಂಧ ಸಾಕಾಗೋಗೈತಿ. ನಿಜವಾಗ್ಲೂ ಅದು ಕಿರಿಕಿರಿ ಚೀಟಿ ಕಟ್ಸಿದ್ರೆ ಮಕ್ಕಳು ಕಿರಿಕಿರಿ ಮಾಡೋದು ಕಮ್ಮಿ ಮಾಡ್ತಾರೆ ಅಥವಾ ಏನು ಅನ್ನೋದು ನನಗೂ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ ಅದ್ರ ಬಗ್ಗೆ. ಆದರೆ ಏನು ನಮ್ಮ ಹಳೇ ಕಾಲದ ಜನ, ನಮ್ಮ ಅಜ್ಜಿ ಅಜ್ಜ ಅವರೆಲ್ಲ ಏನು ಈ ಪರ್ ಪದ್ಧತಿಗಳನ್ನ ಮಾಡಿ ಹೋಗ್ಯಾರ ನೋಡಿರಿ, ಅವನ್ನ ನಾವು ಫಾಲೋ ಮಾಡಲೇಬೇಕಾಗ್ತೈತಿ. ಸೊ ಅದಕ್ಕೆ ನಮ್ಮ ಮನೆ ಕಡೆ ಭಾಳ ದಿವ್ಸದಿಂದ ಅಂದ್ರೆ ಭಾಳ ವರ್ಷದಿಂದ ಈ ರೀತಿ ಮಾಡ್ತಾರೆ. ಮಕ್ಕಳಿಗೆ ಒಂದು ಏನೋ ಅವರು ಬರೆದು ಕೊಡ್ತಾರೆ, ಅದನ್ನು ಮಕ್ಕಳು ಕಿರಿಕಿರಿ ಮಾಡೋಂಗಿಲ್ಲ. ಒಂದು ಸತಿ ಕಟ್ಟಿಸ್ಕೊಂಡು ಬಂದಿದ್ವಿ ನಾವು ಒಂದು ಎರಡೂವರೆ ವರ್ಷ ಇದ್ದಾಗ. ಅವಾಗಿನ್ನೂ ನಾನು ಪ್ರೆಗ್ನೆಂಟ್ ಆಗಿರಲಿಲ್ಲ, ಎರಡು ವರ್ಷ ಇದ್ದಾಗ ಅನಿಸ್ತೈತಿ ಕಟ್ಟಿಸ್ಕೊಂಡು ಬಂದಿದ್ವಿ. ಅವಾಗ ಸ್ವಲ್ಪ ಕಮ್ಮಿ ಮಾಡಿದ್ದ ಅನಿಸ್ತೈತಿ. ಆಮೇಲೆ ಅದು ಹೋಗ್ಬಿಡ್ತು. ಅದು ಅದು ಹೋದ್ಮೇಲೆ ಮತ್ತೆ ವಾಪಸ್ ಕಟ್ಟಿಸೇ ಇಲ್ಲ. ಅದಕ್ಕೆ ಇವಾಗ ಇತ್ತೀಚೆಗಂತೂ ಭಾಳ ಕಿರಿಕಿರಿ ಮಾಡಾತನ. ಸೊ ಅದಕ್ಕೆ ಕಟ್ಟಿಸ್ಬೇಕು ಅಂತಂದು ಇವಾಗ ಮತ್ತೆ ನಾನು ಶನಿವಾರ ಹೋಗೋದೈತಿ ನಮ್ಮ ಮಮ್ಮಿ ಮನೆಗೆ. ಶನಿವಾರ ಹೋಗಿ ಒಂದು ಡೇ ಅಲ್ಲಿದ್ದು ಸಂಡೇ ನಾನು ಕಟ್ಟಿಸ್ಕೊಂಡು ಸಂಡೇ ಈವ್ನಿಂಗ್ ಬರ್ತೀನಿ ಮನೆಗೆ ವಾಪಸ್ ನನ್ನ ಹಸ್ಬೆಂಡ್ ಮನೆಗೆ. ಇಲ್ಲೇ ಸಮೀಪ ಐತಿ ಅಂತ ಹೋಗೋದು ಇರೋದು ಬರೋದು ಮಾಡ್ತೀನಿ. ಒಂದು ವೇಳೆ ದೂರ ಇತ್ತಂದ್ರೆ ಎಲ್ಲೂ ಹೋಗೋಕೆ ಆಗ್ತಿರ್ಲಿಲ್ಲ ನೋಡಿರಿ, ಹಾಗಾಗೈತಿ ಇವಾಗ. ಮತ್ತು ಇನ್ನೇನಪ್ಪ ಅಂತಂದ್ರೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ನಾನು ನಿಮ್ಗೆ. ಯೂಟ್ಯೂಬ್ ಒಳಗೆ ನಾವು ವಿಡಿಯೋಸ್ ಮಾಡಬೇಕು, ನಮ್ಗೆ ದುಡ್ಡು ಬರಬೇಕು ಅಥವಾ ನಮ್ಮೊಂದು ಫೇಮ್ ಬರಬೇಕು ಅಂತಂದ್ರೆ ನಾವು ಭಾಳ ಕಷ್ಟಪಡಬೇಕಾಗ್ತೈತಿ ನಿಜವಾಗ್ಲೂ. ನಾವು ವಿಡಿಯೋ ಮಾಡ್ತೀವಿ ಅಂದ ತಕ್ಷಣ ಒಂದು ಕೀಳಾಗಿ ನೋಡೋದು ಅಲ್ಲ, ಒಂಥರ ನಗಾಡೋದು ಬೇಡ. ಇವಾಗ ನಂಗೆ ಒಬ್ಬೊಬ್ರಿಗೆ ಅನಿಸ್ತಿರ್ತೈತಿ ವಿಡಿಯೋ ಮಾಡಬೇಕಂತ ಇಷ್ಟ ಇರ್ತೈತಿ, ಬಟ್ ಏನಂತಂದ್ರೆ ನೋಡ್ದವ್ರು ಏನಂತಾರೋ ಏನೋ, ನಮ್ಮ ಬಗ್ಗೆ ಏನು ಅನ್ಕೋತಾರೋ ಏನೋ, ಏನಪ್ಪ ಇವರು ಮನ್ಯಾಗ ಮಾಡೋ ಕೆಲಸ ಎಲ್ಲ ಪ್ರತಿಯೊಂದನ್ನು ವಿಡಿಯೋ ಮಾಡಿ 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 ಹಾಕ್ತಾರಲ್ಲ ಅಂತ ಅನ್ಕೊಂತಾರೆ ಅನ್ನೋದೊಂದು ಕಾಡ್ತಿರ್ತೈತಿ ಪ್ರಶ್ನೆ.
ಸೊ ಫಸ್ಟ್ಲಿ ನನಗೂ ಹಂಗೆ ಅನ್ನಿಸ್ತಿತ್ತು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಏನಪ್ಪ ಇದು, ಹಿಂಗೆ ಮಾಡಿದ್ರೆ ಯಾರು ಏನಾದ್ರು ಅನ್ಕೋತಾರೆ ಅಂತಂದು ನಾನು ಯಾರಿಗೂ ನಾನು ಯೂಟ್ಯೂಬ್ ಚಾನಲ್ ಮಾಡೀನಿ, ನಾನು ಹಿಂಗೆ ವಿಡಿಯೋಸ್ ಮಾಡ್ತೀನಿ ಅಂತ ನಾನು ಯಾರಿಗೂ ಹೇಳಿರಲಿಲ್ಲ. ಈವನ್ ನನ್ನ ಫ್ರೆಂಡ್ಸ್ಗೂ ಹೇಳಿರಲಿಲ್ಲ, ನನ್ನ ಫ್ಯಾಮಿಲಿದಾಗೂ ಹೇಳಿರಲಿಲ್ಲ. ನಮ್ಮ ಅಕ್ಕರಿಗೆ ಒಂದು ಇಬ್ರಿಗಷ್ಟೇ ಗೊತ್ತಿತ್ತು ಹಿಂಗೆ ವಿಡಿಯೋ ಮಾಡ್ತೀನಿ ಅನ್ನೋದು. ಯಾಕಂದ್ರೆ ಅವ್ರ ಮನೆಯೊಳಗೆ ಇರ್ತಿದ್ರಲ್ಲ, ಅವ್ರ ಮುಂದೆ ವಿಡಿಯೋಸ್ ಮಾಡ್ತಿದ್ದೆ ನಾನು, ಅವ್ರಿಗಷ್ಟೇ ಗೊತ್ತಿತ್ತು. ಬಿಟ್ರೆ ಉಳ್ಕಿದವ್ರಿಗೆ ಗೊತ್ತಿರಲಿಲ್ಲ. ಅವಾಗಿಂದನೂ ಸ್ಟ್ರಗಲ್ ಪಡಾತೀನಿ ನಾನು. ಮಿನಿಮಮ್ ಎರಡು ವರ್ಷ ಆಯ್ತು ಅನ್ನಿಸ್ತೈತಿ ನಾನು ವಿಡಿಯೋಸ್ ಮಾಡಾಕತ್ತ. ಆದ್ರೆ ಒಂದು ದಿನವೂ ರೀಚ್ ಹೋಗಿಲ್ಲ ನನ್ನ ವಿಡಿಯೋ. ಒಂದು ಎರಡು ಮೂರು ವೀಡಿಯೋಸ್ ವೈರಲ್ ಆಗ್ಯಾವು. ಆದ್ರೂ ನಂದು ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಮತ್ತು four thousand watch hours complete ಆಗಿಲ್ಲ ಇನ್ನೂ. ಆದ್ರೆ ನಾನು ಒಂದು ಮಿಸ್ಟೇಕ್ ಮಾಡೀನಿ, ಏನಂತಂದ್ರೆ ಕಂಪ್ಲೀಟಾಗಿ ಕಂಟಿನ್ಯೂ ಆಗಿ ವಿಡಿಯೋಸ್ ಹಾಕಿಲ್ಲ ನಾನು. ಮಧ್ಯೆ ಮಧ್ಯೆ ಬ್ರೇಕ್ ತೊಗೊಂಡ್ಬಿಟ್ಟೆ. ಸೊ ಅದಕ್ಕೆ ಅನಿಸ್ತೈತಿ ನಂದು ಚಾನಲ್ ಗ್ರೋ ಆಗಿಲ್ಲ. ಇರಲಿ, ಇನ್ಮೇಲಾದರೂ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಮಾಡ್ಬೇಕಂತ ಅಂದ್ಕೊಂಡೇನಿ. ಸೊ ವಿಡಿಯೋಸ್ ಮಾಡ್ತೀವಿ ಅಂದ ತಕ್ಷಣ ಭಾಳ ಕಷ್ಟ ಐತಿ ಫ್ರೆಂಡ್ಸ್ ಇದು. ಪ್ರತಿಯೊಂದು ಕಡೆಯೂ ಮೊಬೈಲ್ ತೊಗೊಂಡು ಹೋಗಬೇಕು, ಮತ್ತು ವಿಡಿಯೋ ಶೂಟ್ ಮಾಡ್ಕೋಬೇಕು, ವಿಡಿಯೋ ಕ್ಲಾರಿಟಿ ಇರಬೇಕು. ಮತ್ತು ಹೆಂಗೆಂಗಾರ ವಿಡಿಯೋ ಮಾಡಿಬಿಟ್ರೆ ನೋಡೋರಿಗೆ ಸರಿ ಅನ್ಸಂಗಿಲ್ಲ, ಅವ್ರಿಗೂ ನೋಡೋಕೆ ಚಲೋ ಅನ್ನಿಸ್ಬೇಕಲ್ವ. ಸೊ ಅದಕ್ಕೆ ಮತ್ತು ಅದ್ರಾಗೂ ಮತ್ತು ಮಕ್ಕಳನ್ನ ಕಟ್ಕೊಂಡು ವಿಡಿಯೋ ಮಾಡೋದು ಏನೈತಲ್ರಿ, ಭಾಳ ಅದು ಕಷ್ಟ ಐತಿ. ನಾನು ಅನ್ಕೊಂತೀನಿ ವಿಡಿಯೋಸ್ ಮಾಡೋದು ಈಸಿ ಅಂತಂದು, ಬಟ್ ಇಲ್ಲ, ಈಸಿ ಇಲ್ಲ, ಅದು ಭಾಳ ಕಷ್ಟ ಐತಿ. ನೀವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿರಿ, ನಿಜವಾಗ್ಲೂ ಭಾಳ ಕಷ್ಟ ಐತಿ. ಸೊ ಅದಕ್ಕಾದರೂ ಒಂದು ಲೈಕ್ ಅಥವಾ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸ್ಮಾಲ್ ಸ್ಮಾಲ್ ಕ್ರಿಯೇಟರ್ಸ್ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿರಿ. ಚಪಾತಿ ಮಾಡಿ ಮುಗಿಸಿದೆ. ನನ್ನ ಮಗಗೆ ಚಪಾತಿ ತಿಂತೀನಿ ಅಂತಂದು ಹಚ್ಕೊಟ್ಟೆ.
ಫೀಡಿಂಗ್ ಮಾಡಿಸಿ ಹೊರಗೆ ಗಾಳಿಗೆ ಅಲ್ಲೇ ಕುಂದಿರ್ತೀನಿ ನಾನು, ಆಕಿನೂ ಅಲ್ಲೇ ಕುಂತಾಳ, ಇಬ್ಬರು ಅಲ್ಲೇ ಅದಾರ. ಬರ್ರಿ ನೋಡೋಣ ಏನು ಮಾಡಾತ್ರಂತ.
ನಿಂತಾರ ನೋಡ್ರಿ ಇಬ್ರು ಅಣ್ಣ ತಂಗಿ. ಅನಿ ಅನಿ ಅಪ್ಪಾಜಿ ಸರಿ ನೀನು. ನೈಟ್ ನನ್ನ ಮಗಳಿಗೆ ಸಜ್ಜಕ ಮಾಡಿದ್ದೆ. ಸಜ್ಜಕ ಮಾಡಿ ಅಕ್ಕಿಗೆ ಊಟ ಮಾಡಿಸ್ದೆ. ನಾನು ಊಟ ಮಾಡಿ ಮಲ್ಕೊಂಡ್ವಿ. ಮತ್ತು ನಂಗೆ ವಿಡಿಯೋನ ಕಮ್ ಕಂಟಿನ್ಯೂ ಆಗಿ ಮಾಡೋಕೆ ತೋರ್ಸೋಕ್ಕಾಗಲೇ ಇಲ್ಲ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದ್ದ ಎದ್ದು ನಮ್ಮ ಮೇಡಮ್ ಅವ್ರು ರೆಡಿಯಾಗಿ ಕುಂತಾರೆ ನೋಡ್ರಿ. ಆಕಿಗೆ ರಾಗಿ ಗಂಜಿ ತಿನ್ಸಾತಿದ್ದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Please ನಮ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching, bye bye.